ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ಹುಣ್ಣಿಮೆ, ಅಂದರೆ ಇವತ್ತು ಬುಧವಾರ. ಹುಣ್ಣಿಮೆ ದಿನ ನಾನು ನಮ್ಮೂರಿನ ಶಿವನ ದೇವಸ್ಥಾನಕ್ಕೆ ಹೋಗಿದ್ದೀನಿ. ನಿಮಗೆಲ್ಲ ಆಲ್ರೆಡಿ ನಮ್ಮೂರಿನ ದೇವಸ್ಥಾನ ತೋರಿಸಿದ್ದೀನಿ. ಪುಟ್ಟದಾಗಿ ದೇವಸ್ಥಾನದೊಳಗಡೆ, ಶಿವನ ದೇವಸ್ಥಾನದೊಳಗಡೆ ಗಣಪತಿ ದೇವಸ್ಥಾನವೂ ಇದೆ, ಚಾಮುಂಡೇಶ್ವರಿ ದೇವಸ್ಥಾನ ಕೂಡ ಇದೆ. ನಾನು ಆಲ್ರೆಡಿ ಹೇಳಿದ್ದೀನಿ, ಮತ್ತೆ ಹೇಳ್ತಾ ಇದ್ದೀನಿ. ಇದು ಮರಡಿಲಿಂಗೇಶ್ವರ ಅಂತ ನನ್ನ ಅಪ್ಪನ ಮನೆ ದೇವರು. ಮರಳಗಾಲದಲ್ಲೇ ಈ ದೇವರು ಇರೋದು. ಚಾಮುಂಡೇಶ್ವರಿ ತಾಯಿ ಕೂಡ ನಮ್ಮಪ್ಪನ ಮನೆ ಹೆಣ್ಣು ದೇವರು, ಅವರು ಕೂಡ ಇಲ್ಲೇ ಇದ್ದಾರೆ. ಮೊದಲೆಲ್ಲ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಿದ್ವಿ. ಈಗ ಇವರು ಇಲ್ಲೇ ಪ್ರತಿಷ್ಠಾಪನೆ ಆದಮೇಲೆ ಜಾಸ್ತಿ ಹೋಗೋದನ್ನೇ ಬಿಟ್ಬಿಟ್ಟಿದ್ದೀವಿ. ಆದರೂ ಹೋಗಬೇಕಂತ ಅಂದ್ಕೊಂಡಿದ್ದೀನಿ ನಾನು, ಹೋಗಿದ್ದು ಬರಬೇಕು. ನಿನ್ನೆ ಮಂಗಳವಾರ ರೀತುದು ಬರ್ತಡೇ ಇತ್ತಲ್ವ, ಅವಳಿಗೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದಕ್ಕಾಗಲೇ ಇಲ್ಲ. ಅದರಿಂದಾಗಿ ಇವತ್ತು ಅಮ್ಮ ಅವಳ ಹೆಸರಲ್ಲಿ ಅರ್ಚನೆ ಮಾಡಿಸೋಣ ಅಂತ ಅಮ್ಮನೂ ಕೂಡ ಬಂದಿದ್ದಾರೆ. ಎಲ್ಲರ ಹೆಸರಲ್ಲಿ ಅರ್ಚನೆ ಮಾಡಿಸಿದ್ವಿ. ಇಲ್ಲಿರೋದು ಶಿವಲಿಂಗ ಮತ್ತು ಬಸವಪ್ಪ ಎಲ್ಲ ಅಲ್ಲೇ ಉದ್ಭವ ಆಗಿರೋದು. ಅಂದರೆ ಹಳೆಯ ದೇವಸ್ಥಾನದಲ್ಲಿ ಉದ್ಭವ ಆಗಿರೋ ಮೂರ್ತಿಗಳನ್ನ ಇಲ್ಲಿ ಇಟ್ಟಿದ್ದಾರೆ.
ಗಣಾಂಬಿಕಾಯ ವಿದ್ಮಹೇ ಮಹಾತಪಾಯ ಧೀಮಹಿ ತನ್ನೋ ಗೌರಿ ಪ್ರಚೋದಯಾತ್. ಭಗವತಯೇ ನಮೋ ನಮಃ. ಉತ್ತರಮಂಗಳಕರ್ಪೂರನೀರಾಜನಂ ದರ್ಶಯಾಮಿ. ನೀರಾಜನಾನಂತರೆ ಶುದ್ಧಾಚಮನಂ.
ನನಗೇನೋ ಒಂಥರ ಮಹಾಮಂಗಳಾರತಿ ಆಗುವಾಗ ದೇವರನ್ನು ನೋಡೋದು ಅಂದರೆ ತುಂಬಾ ಖುಷಿಯಾಗುತ್ತೆ. ದೇವಸ್ಥಾನದಲ್ಲಿ ರಸಾಯನ ಮತ್ತು ಬಾತ್ ಪ್ರಸಾದ ಕೊಟ್ಟರು, ತಿಂದ್ಕೊಂಡು ಮನೆ ಕಡೆ ಬರ್ತಾಯಿದ್ದೀವಿ. ನಾನು ಯಾವಾಗಲೂ ನಿಮಗೆ ಹೇಳ್ತಾನೆ ಇರ್ತೀನಿ, ನನಗೆ ಕಷ್ಟ ಅಂದ ತಕ್ಷಣ ಶಿವನ ನೆನ್ಪು ಮಾಡಿಕೊಂಡ್ರೆ ಶಿವ ನನಗೆ ಏನೇ ಕಷ್ಟ ಇದ್ದರೂ ಪರಿಹಾರ ಮಾಡ್ತಾನೆ ಅಂತ. ಆ ಶಿವ ಇವರೇ. ನನ್ನ ಬದುಕಲ್ಲಿ ನನಗೋಸ್ಕರ ಇದ್ದಾರೆ ಅಂದರೆ ಅದು ಇವರೇ. ಎಷ್ಟೋ ಸಲ ಮನುಷ್ಯರ ಕೈಯಲ್ಲಿ ಆಗದೇ ಇರೋದನ್ನು ನನ್ನ ಶಿವ ನಾನಿದ್ದೀನಿ ಅಂತ ಸಾಬೀತು ಮಾಡಿದ್ದಾರೆ. ಅಂತ ಅಂದರೆ ನನಗೆ ತುಂಬ ಕಷ್ಟ, ನನ್ನ ಕೈಯಲ್ಲಿ ಆಗ್ತಾನೇ ಇಲ್ಲ ಅಂತ ಅಂದಾಗ ಶಿವ ಯಾವ ರೂಪದಲ್ಲಿ ಬರ್ತಾರೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನನ್ನ ಹಿಂದೆ ನಿಂತ್ಕೊಂಡಂತೂ ನನಗೆ ಹೆಲ್ಪ್ ಮಾಡೇ ಮಾಡಿರ್ತಾರೆ. ಅದರಿಂದಾಗಿ ನನಗೆ ಶಿವ ಅಂದರೆ ತುಂಬಾ ಇಷ್ಟ. ಹುಣ್ಣಿಮೆ ದಿನ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾರೆ. ಆದರೆ ಇಲ್ಲೇನು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಲ್ಲ, ಹಾಗೆ ಶಿವನ ಪೂಜೆನೇ ಮಾಡಿಸ್ಕೊಂಡು ಬರ್ತಾಯಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ನಾಟಿ ಏನೋ ಮಾಡಬೇಕಂತ ಅಂದ್ಕೊಂಡು ನೀರು ಗದ್ದೆ ನೀರು ಮಣ್ಣಂತೇನೋ ಮಾಡ್ತಾರೆ. ಸೊ ಅದು ಮಾಡ್ತಾಯಿದ್ದಾರೆ. ಪೈರಿನ್ನ ಚಿಕ್ಕ ಚಿಕ್ಕದಾಗಿತ್ತು, ಆಗಲೇ ಇವರು ರೆಡಿ ಮಾಡ್ತಾಯಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಗದ್ದೆಗಳೆಲ್ಲ.
ಏನೇ ಹೇಳಿ ನಾವು ಹಳ್ಳಿಲಿರೋರೇ ಪುಣ್ಯವಂತರು. ನನಗೇನೋ ಸಿಟಿ ಆಸೆ ಇಲ್ಲ, ಸಿಟಿಗೆ ಹೋಗಿ ಸೆಟಲ್ ಆಗಬೇಕು ಅಂದರೆ ಮಕ್ಕಳನ್ನ ಓದಿಸೋ ವಿಚಾರಕ್ಕೆ ಸಿಟೀಲಿ ಹೋಗಿ ಇರಬೇಕಂತ ಅನಿಸುತ್ತೆ. ಆದರೂ ನಮ್ಮ ಹಳ್ಳಿ ಪರಿಸರನೇ ನಂಗೆ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ನೋಡಿ, ಪೈರು ತುಂಬ ಚಿಕ್ಕ ಚಿಕ್ಕದಾಗಿತ್ತು. ಆದರೆ ನೆಕ್ಸ್ಟ್ ಶುಕ್ರವಾರ ನಾವು ಮತ್ತೆ ಇಲ್ಲಿಗೆ ಬಂದಿದ್ದೀವಿ. ನೆಕ್ಸ್ಟ್ ಇದೇ ವ್ಲಾಗಲ್ಲಿ ಕಂಟಿನ್ಯೂ ಆಗುತ್ತೆ ನೋಡಿ. ಅಷ್ಟರಲ್ಲಾಗಲೇ ನಾಟಿನೇ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ಇದು ಪಾಪಸ್ ಕಳ್ಳಿ ಗಿಡ. ಇಲ್ಲಿ ಮಧ್ಯ ಒಂದು ಹಣ್ಣಿತ್ತು, ಆದರೆ ಅದನ್ನು ಹೋಗಿ ಕಿತ್ಕೊಳ್ಳೋದಕ್ಕಾಗಲಿಲ್ಲ. ಕಾಕಡ ಗಿಡಗಳನ್ನ ಗದ್ದೆಯಲ್ಲೂ ಸಹ ಹಾಕೊಂಡಿದ್ದಾರೆ, ರೋಡ್ ಪಕ್ಕದಲ್ಲೇ ಹಾಕೊಂಡಿದ್ದಾರೆ. ನಮ್ಮ ಕಡೆ ಏನೇನು ಬೆಳಿತೀವಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಿಮಗೆ ಗುಲಾಬಿ ಗಿಡ ತೋರಿಸ್ದೆ. ಇದು ದೊಡ್ಡದು ಕಲ್ಲಂಗಡಿ ಹಣ್ಣು, ಕಲ್ಲಂಗಡಿ ಹಣ್ಣನ್ನು ಸಹ ಬೆಳೆದಿದ್ದಾರೆ.
ಅತ್ತೆ ಬರ್ತಾ ಐತೆ. ಹೇಳಿ ಹೇಳಿ, ಏನು ಅತ್ತೆಗೆ?
ಹಾಗೆ ಬರ್ತಾ ಊರೊಳಗಡೆ ಹೋಗುವಾಗ ರಸ್ತೆ ಪಕ್ಕದಲ್ಲೇ ಟೊಮೊಟೊ ಗಿಡ ಹಾಕ್ಕೊಂಡಿದ್ದಾರೆ, ಕಾಯೆಲ್ಲ ಬಿಟ್ಟಿದೆ. ಇಲ್ಲಿ ಹಸಿ ಅವರೆಕಾಯಿ ಗಿಡ ಹಾಕಿದ್ದಾರೆ.
ಅತ್ತೆ ಅತ್ತೆ ಅಂದ್ರೆ ಹೇಳು, ಅತ್ತೆಗೆ ಏನು ಕೊಡ್ತೀಯಾ? ಹಾ.
ನನ್ನ ಸೊಸೆ ಹೋಗಿ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಬಿಡ್ತಿಲ್ಲ, ಅತ್ತೆ ಅತ್ತೆ ಅಂತ ಕರಿತಾನೆ ಇದ್ಲು. ಇವತ್ತು ನಾನು ಇಷ್ಟೇ ವೀಡಿಯೋ ಮಾಡ್ಕೊಂಡಿದ್ದು. ಇವತ್ತು ಶುಕ್ರವಾರ, ಗುರುವಾರ ನಾನೇನು ವೀಡಿಯೋ ಮಾಡ್ಕೊಂಡಿಲ್ಲ. ಶುಕ್ರವಾರ ಬೆಳಗ್ಗೆ ಬೆಳಗ್ಗೆ ಹುಡುಗರೆಲ್ಲ ಟ್ಯೂಷನಿಗೆ ಬಂದಿದ್ದಾರೆ. ಆಗಲೇ ಆ್ಯನ್ಯುವಲ್ ಎಕ್ಸಾಮ್ ಶುರುವಾಯ್ತಾ ಅಂತ ಅಂದ್ಕೋಬೇಡಿ. ಇವ್ರಿಗೆಲ್ಲ ಇವಾಗ ಪ್ರಿಪ್ರೇಟ್ರಿ ಎಕ್ಸಾಮ್ ನಡೀತಾ ಇದೆ.
ಎಸ್,
ನಿಮಗೆಲ್ಲ ಗೊತ್ತಿರೋ ಹಾಗೆ ಎಕ್ಸಾಮ್ ಇದ್ದಾಗ ನಾನು ಬೆಳಗ್ಗೆ ಟೈಮ್ ಕೂಡ ಟ್ಯೂಷನ್ ಮಾಡ್ತೀನಿ.
ತಲೆನೋವಾಯ್ತಾ?
6 ಗಂಟೆಯಿಂದ 7 ಗಂಟೆವರೆಗೆ ಅಂತ ಹೇಳ್ತೀನಿ.
ಕವನ, ನಿಂದು ಓದೋ, ನೀನು ಅವನೇನು ಮಾತಾಡಿಸ್ತಾ ಇದೀಯಾ?
ಹೆಚ್ಚು ಕಮ್ಮಿ 7:15 7:20 ಆಗುತ್ತೆ ಬಿಡುವಷ್ಟರಲ್ಲಿ.
ನಿಂದು ಓದು, ಅವನೇನು ಮಾತಾಡಿಸ್ತಾ ಇದೀಯಾ? ಅವನ ಬುಕ್ಕಲ್ಲಿ, ನಿನ್ನ ಬುಕ್ಕು? ಶಾರಿಕಾ ಬರೀತಾ ಇದೆಯಾ ಆನ್ಸರು? ಶಾರಿಕಾ, ಮುಖ ತೋರಿಸು.
ಟ್ಯೂಷನ್ ಬಿಡೋದು ಲೇಟ್ ಆಗುತ್ತೆ ಅಂತ ಬರೋವಾಗಲೇ ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟಿದ್ದ ಪಾಪ ಮಕ್ಕಳು. ಇಲ್ಲಿ ನೋಡಿ ಎಷ್ಟು ಖುಷಿ ವಿಚಾರ ಗೊತ್ತಾ ನನಗಂತೂ. ಇಷ್ಟು ರೇಟ್ ಯಾವಾಗಲೂ ಆಗಿದ್ದಿಲ್ಲ, ಅಂದರೆ ಇಷ್ಟು ದುಡ್ಡು ನನಗೆ ಯಾವತ್ತೂ ಬಂದಿದ್ದಿಲ್ಲ. ಒಂದು ವಾರಕ್ಕೆ 1800 1400 ಬರ್ತಿದೆ. ಈ ವಾರ ಅಂತೂ ಹೆಚ್ಚು ಕಮ್ಮಿ 2000ನೇ ಬರಬಹುದು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ತಿಂಡಿಗೆ ದೋಸೆ ಮಾಡಿದ್ದೆ. ದೋಸೆಗೆ ಇದೇನು ಮಸಪ್ಪು ಸಾಂಬಾರು ಹಾಕ್ಕೊಂಡಿದ್ದಾರೆ ಅಂತ ಅಂದ್ಕೋಬೇಡಿ. ಶಾರು ಮಸಪ್ಪು ಸಾಂಬಾರು ಚೆನ್ನಾಗಿದೆ ಕಣಮ್ಮ, ಅದಕ್ಕೆ ದೋಸೆ ಹಾಕೊಡು ಅಂತ ಹೇಳಿದ್ಲು. ರಾತ್ರಿ ಮಾಡಿದ್ದೆ ಸಾಂಬಾರು, ಅದರಿಂದಾಗಿ ನಾನು ಮತ್ತೆ ಅದಕ್ಕೇನು ಬೇರೆ ಮಾಡೋದಕ್ಕೆ ಹೋಗಲಿಲ್ಲ. ಇವತ್ತು ಹೂ ಜಾಸ್ತಿ ಸಿಕ್ತು, ಅಂದರೆ 1 kg 50 gram ಸಿಕ್ತು. ಅವರೊಬ್ಬರೇ ಕುಯ್ಯೋದಕ್ಕಾಗಲ್ಲ ಅಂತ ಹೇಳಿ ನೀನು ಬಾ ಬಾ ಅಂತ ಫೋರ್ಸ್ ಮಾಡಿದ್ರು. ಸೊ ನಾನು ಹೋಗಿ ಹೂ ಕುಯ್ದಿದ್ದಕ್ಕೆ ಲೇಟ್ ಆಯಿತು. ಇವತ್ತೊಂದು ಊರಲ್ಲಿ engagement ಇದೆ. ಇದೇನು ಶುರುವಲ್ಲೂ ತೋರಿಸಿದ್ರು ಇವರು, ಇವಾಗಲೂ ತೋರಿಸ್ತಾ ಇದ್ದಾರೆ ಅಂದ್ಕೊಂಡ್ರೆ ಅವಾಗ ಮುಖವಾಡ ಹಾಕಿರಲಿಲ್ಲ ನಮ್ಮ ಶಿವ ಪಾರ್ವತಿ, ಇವಾಗ ಮುಖವಾಡ ಹಾಕಿದಾರೆ ನೋಡಿ. ಅಂದರೆ ನಾನು ಇವತ್ತು ಕೂಡ ಶಿವನ ದೇವಸ್ಥಾನಕ್ಕೆ ಬಂದಿದ್ದೀನಿ. ಯಾಕಂತ ಹೇಳಿದ್ರೆ ಇವತ್ತೊಂದು ನಿಶ್ಚಿತಾರ್ಥ ಇದೆ. ಯಾರ್ದಪ್ಪ ಅಂತ ಹೇಳಿದ್ರೆ ಇವ್ರ ಹೆಸರು ದರ್ಶಿನಿ ಅಂತ.
ಇಲ್ಲಿ ನೋಡು ದರ್ಶಿನಿ, ದರ್ಶಿನಿ.
ಇವಳು ಕೂಡ ನನ್ನ ಸ್ಟೂಡೆಂಟೇ, ಓಲ್ಡ್ ಸ್ಟೂಡೆಂಟು.
ನಮ್ಮನೆ ಪಕ್ಕನೇ ಇದ್ದಿದ್ದು, ಅಂದರೆ ಹಳೆ ಮನೆ ಪಕ್ಕದ ಮನೆಯೇ ಇವ್ರದ್ದು ಕೂಡ. ನಾವೆಲ್ಲ ಅಕ್ಕಪಕ್ಕದ ಮನೆಯವರಲ್ವ, ಸೊ ನಮಗೂ ಕೂಡ ಹೇಳಿದರು, ನಾವು ಕೂಡ ಬಂದಿದ್ದೀವಿ. ಹುಡುಗಿನ ಕಳಶ ಹಿಡ್ಕೊಂಡು ಕರ್ಕೊಂಡು ಹೋಗಿ ಕೂರಿಸ್ತಾರೆ. ನಾನು ಫಸ್ಟು ಮುಂದೆ ದೇವಸ್ಥಾನದ ಮುಂದೆ ನಿಮಗೆ ವಿಡಿಯೋ ತೋರಿಸ್ಲಿಲ್ಲ, ಅದಕ್ಕೆ ದೇವಸ್ಥಾನದ ಮುಂದೆನೇ ಇವರು ಫಂಕ್ಷನ್ ಮಾಡ್ತಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ಮನೆ ಹತ್ರ ಜಾಸ್ತಿ ಜಾಗ ಇಲ್ಲದೆ ಇರೋರು ಇಲ್ಲಿ ಎಂಗೇಜ್ಮೆಂಟ್ ಅಥವಾ ಮದುವೆನ ಮಾಡ್ಕೊತಾರೆ. ಬೀಗ್ಲು ಬರ್ತಡೇ ಅದೆಲ್ಲ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಅಲ್ವಾ, ಅಲ್ಲಿ ಮಾಡ್ತಾರೆ. ಸಿಟಿಲೆಲ್ಲ ನೀವು ಫ್ರೀ ಜಾಗ ಕೇಳ್ಕೊಂಡು ಹೋಗೋದಕ್ಕಾಗತ್ತಾ ನಮಗೆ ಫಂಕ್ಷನ್ ಮಾಡಬೇಕಂತ? ನೋಡಿ, ನಮ್ಮ ಹಳ್ಳಿ ಜೀವನ ಹೇಗಿದ್ರೂ ಅಡ್ಜಸ್ಟ್ ಆಗಿಬಿಡುತ್ತೆ. ಈ ಜಾಗಕ್ಕೆ ಏನು ಅಮೌಂಟ್ ಕೊಟ್ಟಿಲ್ಲ, ಹಾಗೆ ಫ್ರೀ ಮಾಡ್ಕೊತಾ ಇರೋದು. ಹುಡುಗನ ಮನೆಯವರು ನಮಗೆಲ್ಲ ನಂದಿನಿ ಪೇಡ ಕೊಟ್ಟರು, ತುಂಬಾ ಚೆನ್ನಾಗಿತ್ತು. ನನಗೆ ನಾನು ಶಾರಗಾಗತ್ತೆ ಅಂತ ಇಟ್ಕೊಂಡೆ. ಲಾಸ್ಟ್ ಟೈಮ್ ನಿಶ್ಚಿತಾರ್ಥದ ವಿಡಿಯೋದಲ್ಲೂ ಸಹ ನಿಮಗೆ ತೋರಿಸಿದ್ದೆ. ಇದು ಅಕ್ಕಿ ಮತ್ತು ಎಳ್ಳು ಮತ್ತು ಕಡಲೆಕಾಳನ್ನು ನೆನೆ ಹಾಕಿ ಅದನ್ನು ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೊಡ್ತಾರೆ ಅಂತ. ಇಷ್ಟ ಆದವ್ರು ಜಾಸ್ತಿ ತೊಗೊಂಡು ತಿಂತಾರೆ, ಇಲ್ಲದಿದ್ದರೆ ಸ್ವಲ್ಪ ಸ್ವಲ್ಪ ತೊಗೊಂಡು ತಿಂತಾರೆ. ಇವರು ತಟ್ಟೆ ಕೂಡ ತುಂಬ ಚೆನ್ನಾಗಿ ತುಂಬಿದ್ರು. ಅರಿಶಿನ, ಕುಂಕುಮ, ಜ್ಯೂಸ್ ಮತ್ತು ಎಲೆ ಅಡಿಕೆ ಎಲ್ಲ ಕೊಡ್ತಾರೆ. ನೋಡಿ, ಸಿಂಪಲಾಗಿ ಡೆಕೋರೇಷನ್ ಚೆನ್ನಾಗಿದೆ.
ಕಳಿ ನೀವು ಗಂಟುವೆ.
ನಾನು ಎಲ್ಲರೂ ಶಾಸ್ತ್ರ ಮಾಡ್ಕೊಂಡಿದ್ದು ವಿಡಿಯೋ ಮಾಡಲಿಲ್ಲ, ಅಂದರೆ 9 ಜನ ಶಾಸ್ತ್ರ ಮಾಡಿದ್ದು, ಆ ವಿಡಿಯೋ ಮಾಡಲಿಲ್ಲ. ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ತಟ್ಟೆ ಹೇಗೆ ತುಂಬಿದ್ದಾರೆ ಅಂತ ನಿಮಗೆ. ನಾನು ನೋಡಿರೋ ಮಟ್ಟಿಗೆ ಆಲ್ಮೋಸ್ಟ್ ಅಪ್ಪನ ಮನೆ ಸೀರೆನಲ್ಲೇ ರಿಂಗ್ ಎಕ್ಸ್ಚೇಂಜ್ ಮಾಡೋದು. ಆದರೆ ಇವರೇನೋ ಗೊತ್ತಿಲ್ಲ, ಆಮೇಲೆ ಮಾಡ್ತೀವಿ ಸೀರೆ ಚೇಂಜ್ ಮಾಡ್ತೀವಿ ಅಂತ ಕರ್ಕೊಂಡು ಹೋದರು ಹುಡುಗಿನ. ಕಡಲೆಪುರಿ ಕೊಟ್ಟರು, ನಾನು ಕುತ್ಕೊಂಡು ತಿನ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೀನಿ. ಮತ್ತೆ ಬೇರೆ ಸ್ಯಾರಿ ಚೇಂಜ್ ಮಾಡಿದ್ಮೇಲೆ ಇದು ಹುಡುಗನ ಮನೆ ಸೀರೆ. ಸೊ ಕಳಶ ಹಿಡ್ಕೊಂಡು ಕರ್ಕೊಂಡು ಬಂದು ಹುಡುಗಿನ ಹಸೆ ಮೇಲೆ ಕೂರಿಸ್ತಾ ಇದ್ದಾರೆ. ಇವಾಗ ನಾನು ನಿಮಗೆ ಹುಡುಗನ ತೋರಿಸ್ತಾ ಇದ್ದೀನಿ. ಹುಡುಗನ ಹೆಸರು ಮಣಿಕಂಠ ಅಂತ, ಹುಡುಗಿ ಹೆಸರು ದರ್ಶಿನಿ ಅಂತ. ಹುಡುಗಿ ನೋಡೋದಕ್ಕೆ ಚಿಕ್ಕ ಹುಡುಗಿ ಥರ ಇದ್ದಾಳೆ, ಆದರೆ ಹುಡುಗಿಗೆ 21 ವರ್ಷ ಆಗಿದೆ. ಹುಡುಗ ಮೈಸೂರು, ಸೊ ನಮ್ಮ ಹುಡುಗಿ ಮದುವೆ ಆಗ್ತಿರೋದು ಮೈಸೂರಿಗೆ.
ಏ ದೀಪಗಳು ಹಿಂದಿಕ್ ಮಡಗ್ಬಿಡ್ರಿ ಅತ್ತಗೀಗ. ಏ ಬೆರಳೆತ್ತ ಕೈಯಿಂದ ಒಂಚೂರು ಮೇಕೆ.
ಹುಡುಗ ಅಂತೂ ಫುಲ್ಲು ನರ್ವಸ್ ಆಗಿಬಿಟ್ಟಿದ್ರು, ಫುಲ್ಲು ಹೆದರುತ್ತಿದ್ರು, ಕೈ ಫುಲ್ಲು ಶೇಕ್ ಆಗ್ತಿತ್ತು.
ಕೆನ್ನೆಗೊಂಚೂರು ಅರ್ಶಿನ ಸವರು ಎರಡು ಕಡೆ ಒಂದಕ್ಕೆ ಚೂರು ಬೆರಳತ್ತ
ನಿಮ್ಮ engagement ಆದಾಗಲೂ ಹೀಗೆ ಆಗ್ತಿತ್ತ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಈ ಕಡೆಗೆ ಒಂಚೂರು.
ಭಯ ಆಗ್ಬಿಟ್ಟೈತೆ ಅವ್ರಿಗೆ ಪಾಪ.
ಕುಂಕುಮ ಮಾತ್ರ.
ರೀತು ಬರ್ತಡೇ ದಿನ ನಾನು ರೀತು ಮೈಸೂರಿಗೆ ಹೋಗಿದ್ವಿ. ಆ ವಿಡಿಯೋ ಆದಷ್ಟು ಬೇಗ ಬರುತ್ತೆ. ಆ ರೀತು ಬರ್ತಡೇ ವಿಡಿಯೋ ಹಾಕೋದಕ್ಕೂ ಮುಂಚೆ ಈ ವಿಡಿಯೋನೇ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಶಿವನ ದೇವಸ್ಥಾನದ್ದು ಎರಡು ವಿಡಿಯೋ ಸೇಮ್ ಇತ್ತಲ್ವ, ಅದಕ್ಕೆ ಎರಡು ಸೇರಿಸಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಏ ತಮ್ಮ,
ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಏ ಈ ಕಡೆಗೆ ನೋಡ್ರಿ ಮುಖ.
ಶ್ರೀ ಪಾರ್ವತಿ ಚಾನಲ್ ಅವರು, ನಿಮ್ಮ ಹೆಸರು ಪಾರ್ವತಿನ ಅಥವಾ ಬೇರೆನಾ ನನಗೆ ಗೊತ್ತಿಲ್ಲ.
ನೀನ್ ಇಟ್ಕೊಳ್ಳ, ಕತ್ತತ್ರ ಇಟ್ಕೊಳ.
ನೀವು ಚಿಕ್ಕಿನ ಉಂಡೆ ಅಂತ ನಾವು ಕರಿತೀವಿ, ಸಿಕ್ಕವನ ಉಂಡೆ ಮಾಡೋದು ಹೇಗೆ ಅಂತ ಕೇಳಿದ್ದೀರಾ. ಅದನ್ನು ನಾನು ಆಲ್ರೆಡಿ ಕಮೆಂಟಲ್ಲೇ ರಿಪ್ಲೈ ಮಾಡಿದ್ದೀನಿ. ನಾವು ವರ್ಷಕ್ಕೊಂದ್ಸಲ ಅಷ್ಟೇ ಮಾಡೋದು, ಸೊ ಮಧ್ಯ ಮಧ್ಯೆ ಮಾಡಲ್ಲ. ಆದಷ್ಟು ಬೇಗ ನೇರವಾಗಿ ಕೂತ್ಕೊಂಡು ನಾನೇ ಬಾಯಲ್ಲಿ ಹೇಳ್ತೀನಿ, ಅಥವಾ ಅಮ್ಮನ ಕೈಲಿ ಹೇಳಿಸ್ತೀನಿ, ಅಥವಾ ನನ್ನ ಫ್ರೆಂಡ್ ಅನಿತಾ ತುಂಬ ಚೆನ್ನಾಗಿ ಮಾಡ್ತಾಳೆ, ಅವಳ ಕೈಲಿ ಹೇಳಿಸ್ತೀನಿ. ಒಟ್ಟಿನಲ್ಲಿ ಆದಷ್ಟು ಬೇಗ ಹೇಳಿಸ್ತೀನಿ.
ಬಂದವ್ರೆ, ಫೋಟೋ ತೆಗ್ಸ್ತವ್ರೆ, ಆಮೇಲೆ ಮಾಡ್ತೀನಿ. ಆಮೇಲೆ ಮಾಡ್ತೀನಿ.
ಆಮೇಲೆ ಮತ್ತೊಂದು ವಿಚಾರ, ರೀತು ಬರ್ತ್ಡೇಗೆ ಎಲ್ಲರೂ ಅಷ್ಟು ಪ್ರೀತಿಯಿಂದ ವಿಶ್ ಮಾಡಿದ್ದೀರಾ, thank you so much. ನಿಮ್ಮ ಪ್ರೀತಿ ಯಾವಾಗಲೂ ಹೀಗೆ ಇರಲಿ.
ಬೇಡ, ಹಂಗೆ ಕೊಡು, ಹಂಗೆ ಮುರಿಬೇಡ ಕಣ, ಹಂಗೆ ತಿನ್ಸು. ಅವಳು ತಿಂದಾದ್ಮೇಲೆ ನೀನ್ ಕೊಡು. ಅದನ್ನೇ ಇಸ್ಕ, ನೀನ್ ತಿನ್ಸು ಆಮೇಲೆ.
ಈ ವಿಡಿಯೋಗೂ ಮುಂಚೆ ನಾನು ನನ್ನ ದಂಪತಿಗಳದ್ದು ಕಾರ್ಯಕ್ರಮ ಆಯಿತು ಸ್ಕೂಲ್ನಲ್ಲಿ ಅಂತ ಹೇಳಿದೆ ಅಲ್ವಾ, ಅವ್ರಿಗೆ ಸಪ್ರೇಟಾಗಿ ಆಟ ಆಡಿಸಿದ್ರಂತ. ಸೊ ಅದನ್ನು ಹಾಕಬೇಕಿತ್ತು, ಆದರೆ ಅದೆಲ್ಲ ನನ್ನ ಫೋನಲ್ಲಿ ಸ್ಟೋರೇಜ್ ಇಲ್ಲ ಅಂತ ಹೇಳಿ ನಾನು ಪೆನ್ಡ್ರೈವ್ಗೆ ಹಾಕ್ಕೊಂಡ್ಬಿಟ್ಟಿದ್ದೆ, ಎಲ್ಲ ಪಜಲ್ಡಾಗ್ಬಿಟ್ಟಿದೆ. ಸೊ ಅದನ್ನೆಲ್ಲ ಒಂದಾದಮೇಲೆ ಒಂದು ಜೋಡಿಸಿ ಹಾಕೋದು ಲೇಟ್ ಆಗುತ್ತೆ ಅಂತ ನಾನು ಇದನ್ನೇ ಹಾಕಿದ್ದೀನಿ. ಅವರೆಲ್ಲ ಫ್ಯಾಮಿಲಿ ಎಲ್ಲ ಫೋಟೋ ತೆಗೆಸ್ಕೊತಿದ್ರು. ಸೊ ಅವರೆಲ್ಲ ಫೋಟೋ ತೆಗೆಸ್ಕೊಳ್ಳಿ, ನಾವು ಊಟ ಮಾಡೋಣ ಹೊಟ್ಟೆ ತುಂಬ ಅಂದ್ಕೊಂಡು ಬಂದ್ವಿ. ಪಾಪ ಮೊದಲನೇ ಪಂಕ್ತಿಯವ್ರದ್ದು ಇನ್ನೂ ಊಟ ಆಗಿಲ್ಲ, ಆದರೂ ನಾವೆಲ್ಲ ಹೋಗಿ ಚೇರಿಂದ ನಿಂತ್ಕೊಂಡಿದ್ದೀವಿ. ನಾನು ಕೂಡ ನಿಂತಿದ್ದೀನಿ, ಯಾಕಂದರೆ ಬೇರೆಯವ್ರು ವಿಡಿಯೋ ಮಾಡ್ತಿದ್ದೀನಿ ಅಂತ ನಾನು ನಿಂತಿಲ್ಲ ಅಂತಲ್ಲ, ನಾನು ಕೂಡ ಹೋಗಿ ಒಂದು ಚೇರಿಂದ ನಿಂತಿದ್ದೀನಿ. ಊಟ ಒಂಥರ ಮನೆ ಊಟದ ಥರ ತುಂಬ ಚೆನ್ನಾಗಿ ಮಾಡಿಸಿದ್ರು. ಏನೇನು ಐಟಮ್ಸ್ ಮಾಡಿದ್ದಾರೆ ಅಂತ ನೋಡ್ಕೊಳ್ಳಿ. ಹಾಗೆ ಫುಲ್ಲು ಎಲೆ ತುಂಬ ಇದೆ ಊಟ. ಬಜ್ಜಿ ಏನೋ ಗೊತ್ತಿಲ್ಲ, ಎರಡೆರಡು ಬಜ್ಜಿ ಹಾಕ್ಬಿಟ್ಟಿದ್ರು, ನನಗೆ ಮಾತ್ರ ಅಲ್ಲ ಎಲ್ಲರಿಗೂ ಹಾಕಿದ್ರು. ಆಮೇಲೆ ವಾಂಗಿಬಾತು, ಹಪ್ಪಳ, ಮೊಸರು ಬಜ್ಜಿ ಹಾಕಿದ್ರು. ನಮ್ಮ ಕಡೆ ಮದುವೆ ಆಗಿ ಬೀಗ್ಲಾಗೋವರೆಗೂ ಹುಡುಗಿ ಮನೇಲಿ ಮಾಡಿದ್ದ ಖಾರಿದ ಊಟ ಎಲ್ಲ ಹುಡುಗನ ಮನೆಗೆ ಹೊರಿಸ್ತಾರೆ.
ಹುಡುಗರ ಮನೆಗೆ ಬಾಕ್ಸು, ಬೀಗ್ರ ಮನೆಗೆ. ಹಾ, ಅದಕ್ಕೆ.
ಇವರು ಹುಡುಗಿಯವರ ಅಜ್ಜಿ, ಹುಡುಗಿ ಅಪ್ಪ ಇದ್ದಾರಲ್ವ ಅವರ ಅಮ್ಮ. ಮನೆ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಹೂ ಕೋದಿ ನಾನು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬರೋದು ಲೇಟ್ ಆಯಿತು. ಅದಕ್ಕೆ ನಾನು ಡ್ರೆಸ್ ಹಾಕ್ಕೊಂಡು ಬಂದೆ. ಒಬ್ಬರು ಕೈಲಿ ಚೆನ್ನಾಗಿ ಬೈಸ್ಕೊಂಡೆ. ಈ ಥರ ಫಂಕ್ಷನ್ಗೆಲ್ಲ ಸೀರೆ ಹಾಕ್ಕೊಂಡು ಬಂದರೆ ಚೆಂದ, ಡ್ರೆಸ್ ಹಾಕ್ಕೊಂಡು ಬಂದರೆ ಚೆನ್ನಾಗಿರಲ್ಲ, ಸೀರೆ ಹಾಕ್ಕೊಂಡು ತಾನೇ ಬರಬೇಕಂತ ಬೈದರು. ನಾನು ತಪ್ಪು ಮಾಡಿದೆ, ಅವ್ರು ಬೈದರು, ಸೊ ಬೈಸ್ಕೊಂಡೆ. ಅವ್ರು ಬೈದಿದ್ದು ತಪ್ಪೇನಿಲ್ಲ. ನಾನು ಮೊದಲೇ ಹೇಳಿದೆ ಅಲ್ವಾ, ಇಲ್ಲಿ ನಾಟಿಗೆ ಅಂತ ರೆಡಿ ಮಾಡಿದ್ದಾರೆ ಅಂತ ಆಲ್ರೆಡಿ ನಾಟಿ ಮಾಡೇ ಬಿಟ್ಟಿದ್ದಾರೆ. 4 ದಿನಕ್ಕೆ ಇಷ್ಟೇ ಉದ್ದ ಇದ್ದಿದ್ದು ಪೈರು ಆಗಲೇ ನಾಟಿನೇ ಆಗಿಬಿಟ್ಟಿದೆ. ಮೈಸೂರಿನವ್ರು ಬಸ್ ಮಾಡ್ಕೊಂಡು ಬಂದಿದ್ದರು ಹುಡುಗನ ಕಡೆಯವರು. ಸೊ ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ, ಇಲ್ಲೇ engagement ಇದೆ ಅಂತ ಗೊತ್ತಾಗಲಿ ಅಂತ. ನಮ್ಮ ಜಿಗ್ಲೆಲ್ಲ ನೋಡ್ತಿದ್ರೆ ಖುಷಿ ಆಗುತ್ತೆ. ಅವತ್ತು ನಾನು ನಿಮಗೆ ತೋರಿಸ್ದೆ ಅಲ್ವಾ ಅವರೆಕಾಯಿ ಗಿಡ, ಇವಾಗ ಆಗಲೇ ಅವರೆಕಾಯಿಗಳು ಬಿಟ್ಟಿದೆ ನೋಡಿ, ಇಷ್ಟಿಷ್ಟು ಉದ್ದ ಇದೆ. ಅದ್ರ ಸೊನೆ ಅವರೆಕಾಯಿ ಅಲ್ವಾ, ಅದ್ರ ಘಮ ತುಂಬಾ ಚೆನ್ನಾಗಿತ್ತು. ಹಾಗೆ ಬಂದರೆ ಇಲ್ಲಿ ವೈರ್ ಮೇಲೆಲ್ಲ ಗೀಜಿಗನ ಗೂಡು ಅಂತ ಹೇಳ್ತೀರಲ್ವ, ಸೊ ಅದನ್ನು ಕಟ್ಟಿದ್ವು. ಇದನ್ನೆಲ್ಲ ಚಿಕ್ಕದಲ್ಲಿ ಹಿಡ್ಕೊಂಡು ಕಿತ್ಕೊಂಡು ಆಟ ಆಡ್ತಿದ್ವಿ ನಾವುಗಳು. ಇವತ್ತು ಬೆಳಗ್ಗೆ ಬೆಳಗ್ಗೆ ಊರಲ್ಲೊಬ್ಬರು ತೀರೋಗ್ಬಿಟ್ಟಿದ್ರು. ಆದರೆ ಸಂಜೆ ಅಷ್ಟರಲ್ಲಿ ಮತ್ತೊಬ್ಬರು ಚಿಕ್ಕ ವಯಸ್ಸಿಗೆ ಪಾಪ ಹಾರ್ಟ್ ಅಟ್ಯಾಕ್ ಆಗಿ ತೀರೋಗ್ಬಿಟ್ರು. ದೇವಸ್ಥಾನದಿಂದ ಬಿಸಿಲಲ್ಲಿ ನಡ್ಕೊಂಡು ಬರೋಷ್ಟರಲ್ಲಿ ಸುಸ್ತಾಯಿತು. ಹಣೆಗೆ ಕುಂಕುಮ ಹಚ್ಕೊಂಡಿದ್ದೆ, ಹೊರಟೋಗಿದೆ. ವೈಟ್ ಸ್ಟಿಕ್ಕರ್ ಇಟ್ಕೊಂಡಿರೋದಕ್ಕೆ ಅಷ್ಟು ಎದ್ದು ಕಾಣಿಸ್ತಿಲ್ಲ.